ಕಂಪನಿಯವರಿಗೆಲ್ಲ, ಉದ್ಯಮಿಗಳಿಗೆ, ಅಂಬಾನಿ ಇರ್ಬೋದು, ಅದಾನಿ ಇರ್ಬೋದು, ಅವರಿಗೆಲ್ಲ ಆ ದೇವ್ರು ಸ್ವಲ್ಪ ಈ ಕಡೆ ಮಕ್ಕಳಿಗೆಲ್ಲ ಸಹಕಾರ ಮಾಡುವಂತ ಭಾವನೆ ಬರ್ಲಿ ಅಂತೇಳಿ ಆ ದೇವರಲ್ಲಿ ಬೇಡ್ಕೊಳ್ಬೇಕು ನಾವೆಲ್ಲರೂ. ಯಾಕಂದ್ರೆ ಅಜೀಂ ಪ್ರೇಮಜಿ ಒಬ್ಬರೇ ಅಲ್ಲ, ಅಂತವ್ರು ಸಾವಿರಾರು ಕೋಟಿ ಇದ್ದಂತವ್ರು ಬಹಳ ಜನ ಇದ್ದಾರೆ. ಅವರೆಲ್ಲ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಶಿಕ್ಷಣಕ್ಕೆ ಮಾಡ್ಬೋದು, ಕ್ರಾಂತಿಕಾರಕ ಬದಲಾವಣೆ ಮಾಡ್ಬೋದು. ಯಾಕಂದ್ರೆ ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಶಿಕ್ಷಣದಲ್ಲಿ ಆ ತರ ವ್ಯವಸ್ಥೆ ಇರಲಿಲ್ಲ. ಈಗ ಬಂದಂತ ಇದರಲ್ಲಿ ಎಲ್ಲಾ ವ್ಯವಸ್ಥೆಗಳನ್ನ ಮಕ್ಕಳಿಗೆ ಕೊಡುವಂತದ್ದು ರಾಜ್ಯ ಸರ್ಕಾರಗಳು ಮಾಡ್ತದೆ. ಮಕ್ಕಳೇ, ನಿಮ್ಮದು ಇಷ್ಟೇ, ಮಕ್ಕಳದೇನು ತಾವು ಚೆನ್ನಾಗಿ ಓದ್ಬೇಕು, ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸ್ಬೇಕು, ಪ್ರಶಸ್ತಿ ತಗೊಳ್ಬೇಕು, ನಿಮ್ಮ ನಿಮ್ಮ ಶಾಲೆಗಳಿಗೆ ನಿಮಗೆ ಒಂದು ಕೀರ್ತಿ ತರುವಂತ ಕೆಲಸವನ್ನ ನನ್ನೆಲ್ಲ ಮುದ್ದು ಮಕ್ಕಳು ಮಾಡ್ಬೇಕು. ಶಿಕ್ಷಕರಿಗೆ, ತಂದೆ ತಾಯಿಗಳಿಗೆ ಗೌರವ ಕೊಡುವ ಮೂಲಕ ಉತ್ತಮವಾದಂತ ವಿದ್ಯಾರ್ಥಿಯಾಗಿ ತಾವು ಹೊರಹೊಮ್ಮಬೇಕು ಅನ್ನೋದೇ ನನ್ನ ಭಾವನೆ. ಈಗ ಬಾಲಚಂದ್ರ ರಾವ್ ಹೇಳ್ದಂಗೆ ಈ ಕ್ರೀಡಾಂಗಣವನ್ನ ನಾನು ಬಹುಶಃ ನಮ್ಮ ಪಟ್ಟಣ ಪಂಚಾಯತಿಯಿಂದ ಯೂತ್ ಇವರಿಗೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ನೀವು ಹೇಳ್ದಂಗೆ ಬಾಲಚಂದ್ರ ಅವರೇ, ಹೋದ್ಸರಿ ಹೇಳಿದ್ದೆ ನಾನು, ಹದಿನೆಂಟು ಲಕ್ಷ ರೂಪಾಯಿ ಶೌಚಾಲಯ ಬಿಡುಗಡೆ ಆಗಿದೆ, ಟೆಂಡರ್ ಆಗಿದೆ, ಹದಿನೆಂಟು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೀನಿ. ಇಲ್ಲಿಯ ಕೆಲವು ಇವೆಲ್ಲ ರೆಡಿ ಮಾಡ್ಲಿಕ್ಕೂ ಸಹ ಆದ್ಯತೆ ಕೊಡ್ಬೇಕಂತ ತೀರ್ಮಾನ ಮಾಡಿದೆ. ಒಳ್ಳೆ ಕ್ರೀಡಾಂಗಣವನ್ನು ನಾನು ಮಾಡಿಕೊಡೋ ಜವಾಬ್ದಾರಿ ನಂದು. ನಮ್ಮ ಮಕ್ಕಳಿಗೆ ಯಾವುದೇ ಕೊರತೆ ಆಗ್ಬಾರ್ದು, ಆ ರೀತಿ ಮಾಡ್ಕೊಡೋ ಜವಾಬ್ದಾರಿ ನಂದಿದೆ, ಮಾಡ್ಕೊಡ್ತೀವಿ, ಸ್ಟೇಜು ಸೇರಿ ಮಾಡ್ಕೊಡ್ತೀವಿ. ಹಾಗೆ ಯಾರು ತೀರ್ಪುಗಾರಿದ್ದೀರಿ, ದಯವಿಟ್ಟು ನಮ್ಮ ಮಕ್ಕಳು, ಪ್ರೀತಿಯ ಮುದ್ದು ಮಕ್ಕಳಿಗೆ ಏನೂ ತೊಂದರೆ ಆಗಬಾರ್ದು. ಯಾವುದೇ ಶಾಲೆ ನೋಡ್ಬೇಡಿ, ಅವರ ಆಟವನ್ನು ನೋಡಿ, ಅವ್ರ ಪ್ರತಿಭೆಯನ್ನು ನೋಡಿ ತಾವೆಲ್ಲರೂ ತೀರ್ಪು ಕೊಡ್ಬೇಕು ಅಷ್ಟೇ. ಯಾಕಂದ್ರೆ ಮಕ್ಕಳ ಪ್ರತಿಭೆ ಬಹಳ ಪ್ರಮುಖವಾದಂತದ್ದು, ಅವರ ಆಸೆಗಳು ಈಡೇರುವಂತಾಗಬೇಕು. ಇವತ್ತು ಇಲ್ಲಿ ಗೆದ್ದು ತಾಲೂಕ್ ಮಟ್ಟ, ಜಿಲ್ಲಾ ಮಟ್ಟ ಮತ್ತು ಅಲ್ಲಿಂದ ರಾಜ್ಯ ಮಟ್ಟ, ಆನಂತರ ಅಂತಾರಾಷ್ಟ್ರೀಯ ಮಟ್ಟ ಹೋಗಕ್ಕೂ ಅವಕಾಶಗಳಿದೆ ಮಕ್ಕಳೇ. ನಿಮಗೆ ಒಳ್ಳೆ ಅವಕಾಶ ಸಿಗಿದೆ, ಒಳ್ಳೆ ಆಟ ಆಡ್ರಿ, ಚೆನ್ನಾಗಿ ಕುಣೀರಿ, ಆಟ ಆಡಿ ನಿಮ್ಮ ಶಾಲೆಗಳಿಗೆ ಪ್ರಶಸ್ತಿ ತಂದು ಕೊಡಬೇಕು ಅಂತ ಹೇಳ್ತಾ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಇವತ್ತು ಇಲ್ಲಿ ಬಂದಿದ್ದೀರಿ. ನನ್ನ ಮಾತನ್ನ ಹೇಳಿದ್ರು, ನಮ್ಮ ಶಿಕ್ಷಕರೇ ಎಲ್ಲ ಹೆಚ್ಚು ಅನುದಾನ ಹಾಕೊಂಡಿಲ್ಲ, ಕ್ರೀಡಾಕೂಟ ನಡೆಸ್ತಾರೆ ಅಂತ ಬಹಳ ಖುಷಿ ಆಗುತ್ತೆ. ಈ ತರ ಶಿಸ್ತು ನಿಯಮದಿಂದ ಶಿಕ್ಷಕ ಬಂಧುಗಳು ಯಾವತ್ತು ಇರ್ತಾರೆ, ಅವತ್ತು ಶಿಕ್ಷಣದ ಕ್ರಾಂತಿ ಆಗೇ ಆಗುತ್ತೆ. ಹಾಗಾಗಿ ಈ ಸರಿ ತುಂಬಾ ಅದ್ಭುತವಾದಂತ ರಿಸಲ್ಟ್ ಕೊಟ್ಟಿದ್ದೀರಿ. ಮುಂದಿನ ಸರಿ ಸ್ವಲ್ಪ ಜಾಸ್ತಿ ಕೊಡ್ರಿ, ನಮ್ಗೆ ಬಹಳ ಬೇಜಾರೇನು ಆಗಲ್ಲ, ಖುಷಿನೇ ಆಗುತ್ತೆ, ನಿಮ್ಗೂ ಸಂತೋಷ ಆಗುತ್ತೆ. ಹಾಗಾಗಿ ಯಾರು ಇಪ್ಪತ್ತೆರಡು ನನ್ನ ಕ್ಷೇತ್ರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ತಂದು ಕೊಟ್ಟಿದ್ದಾರೆ, ಆ ಶಿಕ್ಷಕರು ಎಲ್ರಿಗೂ ಸನ್ಮಾನ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೆ ನಾನು. ನಾನೆಲ್ಲ ಆ ಶಾಲೆಯ ಶಿಕ್ಷಕರಿಗೆ ಒಂದು ತೀರ್ಮಾನ ಮಾಡಿ ಅವರೆಷ್ಟಿಗೂ ಒಂದು ಸನ್ಮಾನ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ಅದಕ್ಕೆ ಬಿ ಅವ್ರಿಗೆ ಹೇಳಿದೆ, ಒಂದ್ ದಿವಸ ಒಂದು ಕಾರ್ಯಕ್ರಮ ಹಾಕೊಳ್ಳೋಕು ಬಿ ಅವರೇ, ಯಾಕಂದ್ರೆ ಅವ್ರಿಗೊಂದು ಪ್ರೇರಣೆ ಆಗಲಿ, ಅವರಿಂದ ಮತ್ತೊಂದು ಶಾಲೆ ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ಬರುವಂತದ್ದು ಆಗ್ಬೇಕು ಅನ್ನೋದು ಮಾತಾ ಹೇಳಿ ಶಿಕ್ಷಕರಿಗೆ ಇವತ್ತು ನಿಮ್ಗೆ ಗೊತ್ತಿದೆ, ಇವತ್ತು ರಾಜ್ಯ ಸರ್ಕಾರ ಏಳನೇ ವೇತನ ಜಾರಿಗೊಳಿಸಿದೆ ಇವತ್ತು ನಿಮಗೆ. ಅದಕ್ಕೆ ಇಪ್ಪತ್ತು ಸಾವಿರ ಕೋಟಿ ಬಂದು ಹೊರೆ ಬಂದಿದೆ ನಮಗೆ.
ಇಪ್ಪತ್ತು ಸಾವಿರ ಈಗ ಗ್ಯಾರಂಟಿ ಬೇರೆ ಐವತ್ತೈದು ಸಾವಿರ ಕೋಟಿ, ನಿಮ್ದೊಂದು ಇಪ್ಪತ್ತು ಸಾವಿರ ಕೋಟಿ ಆಗಿದೆ ನಮಗೆ. ಅಲ್ಲಿಗೆ ಹತ್ತಾದ್ರೆ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ನಿಮಗೆ ಹೊರೆ ಆಗಿದೆ. ಆದ್ರೂ ಸಹ ನಮ್ಮ ಮುಖ್ಯಮಂತ್ರಿಗಳು ನಿಮಗೆ ಜಾರಿಗೊಳಿಸಿದ್ದಾರೆ ಸುರೇಶ್ ಅವರೇ. ಇದು ನಮ್ಮ ಹೆಮ್ಮೆ, ನಮ್ಮ ಸರ್ಕಾರದ ಹೆಮ್ಮೆ. ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ. ಹಾಗಾಗಿ ಉತ್ತಮವಾದಂತಹ ಪಾಠವನ್ನು ಮಾಡಿ ನಿಮ್ಮ ಶಾಲೆಗಳಿಗೆ ಅತ್ಯಂತ ಎತ್ತರ ತರುವ ಕೆಲಸ ನೀವು ಮಾಡ್ರಿ ಅಂತ ಹೇಳಿ ನನಗೆ ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ.